ಹೋ ತಂದಾನಿ ತಾನಿ ನಾನಿ ತಂದಾನೇ ನಾನಿ ತಾನಾ.
ಪಶು ಸಾಕಣೆಯಲ್ಲಿ ಅತಿ ಮುಖ್ಯ ಅಂಶವೆಂದರೆ ರಾಸುಗಳಿಗೆ ಪೌಷ್ಟಿಕ ಆಹಾರ ನೀಡುವುದು. ಕೇವಲ ನಾವು ಬೆಳೆದ ಬೆಳೆಯ ತ್ಯಾಜ್ಯವನ್ನು ರಾಸುಗಳಿಗೆ ಆಹಾರ ರೂಪದಲ್ಲಿ ನೀಡಿದರೆ ಸಂಪೂರ್ಣ ಪೌಷ್ಟಿಕಾಂಶ ದೊರೆಯುವುದಿಲ್ಲ. ಹೀಗಾಗಿ ಗುಣಮಟ್ಟದ ಮೇವಿನ ಬೆಳೆಗಳನ್ನು ಆಯ್ಕೆ ಮಾಡಿ ಅವುಗಳನ್ನು ಹಸುಗಳಿಗೆ ನೀಡಿದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಗುಣಮಟ್ಟದ ಹಾಲನ್ನು ಪಡೆಯಬಹುದಾಗಿದೆ. ಮೇವಿನ ತಳಿಗಳಲ್ಲಿ ಪ್ರಮುಖವಾಗಿ ಏಕದಳ ಮತ್ತು ದ್ವಿದಳ ಹಾಗೂ ವಾರ್ಷಿಕ ಮತ್ತು ಬಹುವಾರ್ಷಿಕ ಮೇವಿನ ಬೆಳೆಗಳಾಗಿ ವಿಂಗಡಣೆ ಮಾಡಲಾಗುತ್ತದೆ. ಏಕದಳ ಮತ್ತು ದ್ವಿದಳ ಮೇವನ್ನು ಬೆರೆಸಿ ರಾಸುಗಳಿಗೆ ನೀಡಿದಲ್ಲಿ ಸಮತೋಲನ ಆಹಾರ ನೀಡಿದಂತಾಗುತ್ತದೆ.
ಮೇವಿನ ಬೆಳೆಗಳನ್ನು ಏಕದಳ ಮತ್ತು ದ್ವಿದಳ ಮೇವುಗಳನ್ನಾಗಿ ವಿಂಗಡಿಸಬಹುದು. ಏಕದಳ ಮೇವುಗಳಲ್ಲಿ ಹೆಚ್ಚು ಹೆಚ್ಚು ಇಳುವರಿ ಪಡೆಯಬಹುದು, ಆದರೆ ಕಡಿಮೆ ಸಸಾರಜನಕ ಮತ್ತು ರಂಜಕ ಅಲ್ಲದೆ ಲ ಖನಿಜಾಂಶಗಳು ಇದರಲ್ಲಿ ಇರುತ್ತವೆ. ಆದರೆ ದ್ವಿದಳ ಬ ಮೇವುಗಳು ಕಡಿಮೆ ಇಳುವರಿ ಕೊಡುತ್ತವೆ, ಆದರೆ ಹೆಚ್ಚು ಕನ ಖನಿಜಾಂಶಗಳು ಮತ್ತು ಸಸಾರಜನಕವನ್ನು ಇದರಿಂದ ನಾವು ಪಡೆಯಬಹುದು. ಅಲ್ಲದೆ ಇದರೊಟ್ಟಿಗೆ ಗಂಧಕ ಮತ್ತು ರಂಜಕ ಕೂಡ ಇದರಲ್ಲಿ ಜಾಸ್ತಿ ಅಂಶಗಳಲ್ಲಿ ಕಂಡುಬರುತ್ತದೆ. ಆದ್ದರಿಂದ ನಾವು ಏಕದಳ ಮೇವು ಮತ್ತು ದ್ವಿದಳ ಮೇವುಗಳನ್ನು ಏಕದಳ ಒಂದು ಸುಮಾರು ಮೂರು ಭಾಗದಷ್ಟು, ಒಂದು ಭಾಗದಷ್ಟು ದ್ವಿದಳ ಮೇವನ್ನು ಬೆರೆಸಿ ಕೊಡುವುದರಿಂದ ಒಂದು ಸಮತೋಲನ ಆಹಾರವಾಗಿ ಪರಿಣಮಿಸುತ್ತದೆ. ನಾವು ಇದನ್ನು ಕಡಿಮೆ ಖರ್ಚಿನಲ್ಲಿ ಪೂರೈಸಿ ರಾಸುಗಳಿಂದ ಹೆಚ್ಚು ಇಳುವರಿಯನ್ನು ನಾವು ಪಡೆಯಬಹುದು.
ಅಮರಾಂಥಸ್ ಒಂದು ದ್ವಿದಳ ಸಸ್ಯವಾಗಿದ್ದು ಇದನ್ನು ನೀರಾವರಿಯಲ್ಲಿ ವರ್ಷಪೂರ್ತಿ ಮತ್ತು ಮುಂಗಾರು ಬೆಳೆಯಾಗಿ ಬೆಳೆಯಬಹುದಾಗಿದೆ.
ಇದು ನಮಗೆ ಫುಡ್ ಫೀಡ್ ಕ್ರಾಪ್ ಅಂದರೆ ಮನುಷ್ಯ ಮತ್ತು ಜಾನುವಾರುಗಳಿಗೆ ಸೊಪ್ಪಾಗಿ ಉಪಯೋಗ ಮಾಡ್ತಕ್ಕಂಥ ಒಂದು ಸಾಮರ್ಥ್ಯ ಈ ದ್ವಿದಳ ಸೊಪ್ಪುಗಳಲ್ಲಿ ಇದೆ. ಅದರಲ್ಲಿ ಮುಖ್ಯವಾಗಿ ಅಮರಾಂಥಸ್ ಒಂದು. ಇದು ನಮಗೆ ಒಂದು ಎಕರೆಗೆ ಒಂದು ಕೆ ಜಿನಷ್ಟು ಬೀಜ ಬೇಕಾಗಬಹುದು. ಇದನ್ನು ಕೂಡ ನೀರಾವರಿ ಆಶ್ರಯದಲ್ಲಿ ವರ್ಷ ಪೂರ್ತಿ ನಾವು ಬೆಳೆಯಬಹುದು. ಮುಂಗಾ ಆಮೇಲೆ ಮಳೆ ಆಶ್ರಯದಲ್ಲಿ ಮುಂಗಾರು ಬೆಳೆಯಾಗಿ ಇದನ್ನು ಬೆಳೆಯಬಹುದು. ಇದು ಕಟಾವಿಗೆ ನಮಗೆ ಮೇವಿಗೋಸ್ಕರ ಅಥವಾ ಸೊಪ್ಪಿಗೋಸ್ಕರ ಅರವತ್ತರಿಂದ ಎಂಬತ್ತು ದಿವಸಕ್ಕೆ ಬರುತ್ತದೆ. ಆಮೇಲೆ ಇಳು ಇಳುವರಿ ಇದರಿಂದ ನಮಗೆ ಇಪ್ಪತ್ತೈದು ಟನ್ನಷ್ಟು ಇಳುವರಿಯನ್ನು ನಾವು ಪ್ರತಿ ಎಕರೆಗೆ ಪಡೆಯಬಹುದು.
ಪುಂಡಿ ಸೊಪ್ಪು ಮತ್ತೊಂದು ದ್ವಿದಳ ಮೇವಿನ ಬೆಳೆಯಾಗಿದ್ದು ಇದನ್ನು ವರ್ಷಕ್ಕೆ ಎರಡರಿಂದ ಮೂರು ಬೆಳೆ ಬೆಳೆಯಬಹುದಾಗಿದೆ.
ಇನ್ನು ನಮಗೆ ಕೆನಾಫ್ ಅಂತ, ಕೆನಾಫ್ ಅಂದರೆ ಇದು ಒಂದು ಪುಂಡಿ ಅಂತ ಹೇಳ್ಬೋದು. ಪುಂಡಿ ಸೊಪ್ಪು, ಪುಂಡೆ ಸೊಪ್ಪು. ಇದನ್ನು ಕೂಡ ನಾವು ಸೊಪ್ಪನ್ನು ಪಲ್ಯ ಅಥವಾ ಮನುಷ್ಯರು ತಿನ್ನಲಿಕ್ಕೆ ಉಪಯೋಗ ಮಾಡ್ಬೋದು. ಇದು ಹೆಚ್ಚಾಗಿ ಜೋಳ ಬೆಳೆದಕ್ಕಂಥ ಪ್ರದೇಶದಲ್ಲಿ ಇದನ್ನು ಬೆಳೆಯುವುದರಿಂದ ನಮಗೆ ದಾರ ಪೆಂಡಿ ಕಟ್ಟಲಿಕ್ಕೆ ಅಥವಾ ಮೇವನ್ನು ದಂಟನ್ನು ಪ್ಯಾಕಿಂಗ್ ಮಾಡಲಿಕ್ಕೆ ಇದನ್ನು ಉಪಯೋಗಿಸ ಉಪಯೋಗ ಮಾಡಬ ಮಾಡಲು ತುಂಬ ಸೂಕ್ತವಾಗಿದೆ. ಇದನ್ನು ಬಿತ್ತನೆಗೆ ನಮಗೆ ಸುಮಾರು ಹತ್ತರಿಂದ ಹನ್ನೆರಡು ಕೆ ಜಿ ಪ್ರತಿ ಎಕರೆಗೆ ಬರುತ್ತದೆ, ಬೇಕಾಗುತ್ತದೆ ಬೀಜ. ಹಾಗೂ ಹಾಗೆ ಕಟಾವು ಮಾಡಲು ಎಪ್ಪತ್ತರಿಂದ ಎಂಬತ್ತು ದಿವಸಕ್ಕೆ ಇದನ್ನು ಮೊದಲನೇ ಕಟಾವು ಮಾಡ್ತಾ ಮಾಡ್ತಾ ಹೋಗ್ಬೋದು. ಇದನ್ನು ಒಂದು ಸಾರಿ ಹಾಕಿದರೆ ಒಂದೇ ಬೆಳೆ ವರ್ಷದಲ್ಲಿ ನಾವು ಹೀಗೆ ಒಂದು ಎರಡರಿಂದ ಮೂರು ಬೆಳೆಗಳನ್ನಾಗಿ ಇದನ್ನು ಪಡೆಯಬಹುದು. ಇದರಿಂದ ಇಳುವರಿ ನಮಗೆ ಹತ್ತರಿಂದ ಹನ್ನೆರಡರಷ್ಟು ಹನ್ನೆರಡು ಟನ್ನಷ್ಟು ಇಳುವರಿಯನ್ನು ಪಡೆಯಬಹುದು.
ಬಹುವಾರ್ಷಿಕ ದ್ವಿದಳ ಮೇವಿನ ಬೆಳೆಗಳಲ್ಲಿ ಲೂಸರ್ನ್, ಸ್ಟೈಲೋಝಾಂಥಸ್ ಮತ್ತು ಮೈಮೋಸಾ ಪ್ರಮುಖವಾದವುಗಳಾಗಿವೆ. ಇವುಗಳಿಂದ ಐದರಿಂದ ಆರು ವರ್ಷಗಳವರೆಗೆ ಕಟಾವು ಮಾಡಬಹುದಾಗಿದೆ.
ದ್ವಿದಳ ಧಾನ್ಯಗಳ ಮೇವಿನ ಬೆಳೆಗಳಲ್ಲಿ ಎರಡನೇದಾಗಿ ನಮಗೆ ಬೆಳೆಯತಕ್ಕಂಥದ್ದು ದ್ವಿದಳ ಬಹುವಾರ್ಷಿಕ ದ್ವಿದಳ ಮೇವಿನ ಬೆಳೆಗಳು. ಇದರಲ್ಲಿ ಮೊದಲನೇದು ಲೂಸರ್ನ್, ಸ್ಟೈಲೋಜಾಂಥಸ್ ಮತ್ತು ಮೈಮೋಸಾ. ಇವು ನೆಲದಲ್ಲಿ ಬೆಳೆತಕ್ಕಂಥ ಬೆಳೆಗಳು. ಲೂಸರ್ನ್ ಇದು ಇದಕ್ಕೆ ನಾವು ಕುದುರೆ ಮೆಂತೆ ಸೊಪ್ಪು ಅಂತಲೂ ಹೇಳ್ಬೋದು. ಇದು ಮೊದಲನೇ ಸಾರಿ ಬಿತ್ತನೆ ಮಾಡಿದಾಗ ಸುಮಾರು ಅರವತ್ತರಿಂದ ಎಪ್ಪತ್ತೈದು ದಿವಸಕ್ಕೆ ಮೊದಲನೇ ಕಟಾವಿಗೆ ಬರುತ್ತದೆ. ಇದು ನಮಗೆ ಒಂದು ಎಕರೆಗೆ ಆರು ಕೆ ಜಿಯಷ್ಟು ಬೀಜದ ಪೂರೈಕೆ ಅವಶ್ಯಕತೆ ಪ್ರತಿ ಎಕರೆಗೆ ಇದೆ. ಇದನ್ನು ನೀರಾವರಿ ಆಶ್ರಿತದಲ್ಲಿ ವರ್ಷ ಪೂರ್ತಿ ಇದನ್ನು ಬೆಳೆಯಬಹುದು. ನಂತರ ಇದು ಪ್ರತಿ ಕಟಿಂಗ್ ಅಥವಾ ಒಮ್ಮೆ ಬಿತ್ತನೆಯಾಗಿ ಮೊದಲನೇ ಸಾರಿ ಅರವತ್ತರಿಂದ ಎಪ್ಪತ್ತೈದು ದಿವಸದಲ್ಲಿ ಮೊದಲನೇ ಕಟಿಂಗ್ ಮಾಡಿದ ನಂತರ ಸುಮಾರು ಕನಿಷ್ಠ ಇಪ್ಪತ್ತೈದರಿಂದ ಮೂವತ್ತು ದಿವಸಕ್ಕೂ ಕೂಡ ಇದನ್ನು ತದನಂತರ ಕಟಾವು ಮಾಡ್ತಾ ಹೋಗ್ಬೋದು. ಇದು ಒಮ್ಮೆ ಬಿತ್ತನೆ ಮಾಡಿದರೆ ಸುಮಾರು ಐದರಿಂದ ಆರು ವರ್ಷಗಳ ಕಾಲ ಕೂಡ ಇದನ್ನು ಸಮರ್ಪಕವಾಗಿ ಬೆಳೀತಾ ಹೋಗ್ಬೋದು. ಇದರಿಂದ ಇಳುವರಿ ನಮಗೆ ಇಪ್ಪತ್ತೈದರಿಂದ ಮೂವತ್ತು ಟನ್ನಷ್ಟು ಒಂದು ವರ್ಷದಲ್ಲಿ ಬೆಳೆ ಬೆಳೆಯಬಹುದು. ತದನಂತರ ಸ್ಟೈಲೋಜಾಂಥಸ್, ಹೆಮೆಟಾ ಮತ್ತು ಸ್ಕ್ಯಾಬ್ರಾ, ಇದೇ ರೀತಿ ಇದು ಕೂಡ ಸುಮಾರು ಹೆಮೆಟಾ ಬಂದು ಆರು ಆರು ಕೆ ಜಿಯಷ್ಟು ಬೀಜ ಬಿತ್ತನೆಗೆ ಬೇಕಾಗುತ್ತದೆ ಮತ್ತು ಸ್ಕ್ಯಾಬ್ರಾ ಅರ್ಧ ಕೆ ಜಿ ಬಿತ್ತನೆಗೆ ಬೀಜ ಬೇಕಾಗುತ್ತದೆ. ಇದು ಕೂಡ ಅರವತ್ತರಿಂದ ಎಪ್ಪತ್ತು ದಿವಸಕ್ಕೆ ಮೊದಲನೇ ಕಟಾವು ಬಂದರೆ ತದನಂತರ ನಲವತ್ತರಿಂದ ಐವತ್ತು ದಿವಸಕ್ಕೆ ಇದನ್ನು ಕಟಾವು ಮಾಡ್ತಾ ಹೋಗ್ಬೋದು. ಇದರಿಂದ ಇಳುವರಿ ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ಟನ್ನಷ್ಟು ಇಳುವರಿ ವರ್ಷದಲ್ಲಿ ಬೆಳೆಯಬಹುದು. ಇದರೊಟ್ಟಿಗೆ ಮೈಮೋಸಾ ಮೈಮೋಸಾ ಕೂಡ ಇದು ದ್ವಿದಳ ಬಹುವಾರ್ಷಿಕ ಮೇವಿನ ಬೆಳೆಯಾಗಿದ್ದು ಇದನ್ನು ಕೂಡ ನಾವು ಸುಮಾರು ಮೂರು ಕೆ ಜಿಯಷ್ಟು ಬೀಜ ಪ್ರತಿ ಎಕರೆಗೆ ಬೇಕಾಗುತ್ತದೆ. ಇದನ್ನು ಕೂಡ ನೀರಾವರಿ ಆಶ್ರಿತ ಇದ್ದರೆ ಪ್ರತಿ ವರ್ಷ ಪೂರ್ತಿ ನಾವು ಇದನ್ನು ಬೆಳೆಯಾಗಿ ಬೆಳೆಯಬಹುದು. ಇದು ಕೂಡ ಅರವತ್ತರಿಂದ ಎಪ್ಪತ್ತೈದು ದಿವಸಕ್ಕೆ ಮೊದಲನೇ ಕಟಾವಿಗೆ ಬರುತ್ತದೆ. ತದನಂತರ ನಲವತ್ತರಿಂದ ಐವತ್ತು ದಿವಸಕ್ಕೊಮ್ಮೆ ಕಟಾವು ಮಾಡ್ತಾ ಹೋಗ್ಬೋದು. ಇದರಿಂದ ನಮಗೆ ಇಪ್ಪತ್ತ ಇಪ್ಪತ್ತರಿಂದ ಇಪ್ಪತ್ತೈದು ಟನ್ನಷ್ಟು ವರ್ಷದಲ್ಲಿ ಇಳುವರಿ ಬರುತ್ತದೆ.
ದ್ವಿದಳ ಬಹುವಾರ್ಷಿಕ ಮರಗಳ ಮೇವಿನ ಬೆಳೆಗಳಾದ ನುಗ್ಗೆ, ಅಗಸೆ, ಹೆಡ್ಜ್ ಲೂಸರ್ನ್ ಮುಂತಾದವನ್ನು ಹೊಲಗಳ ಬದುಗಳಲ್ಲಿ ಬೆಳೆಯಬಹುದಾಗಿದೆ. ನಾಟಿ ಮಾಡಿದ ಎಪ್ಪತ್ತರಿಂದ ಎಪ್ಪತ್ತೈದು ದಿನಗಳ ನಂತರ ಮೊದಲ ಕಟಾವು ಮಾಡಿ ನಲವತ್ತು ದಿನಗಳ ನಂತರ ಮುಂದಿನ ಕಟಿಂಗ್ ಮಾಡಬಹುದಾಗಿದೆ.
ಇನ್ನು ದ್ವಿದಳ ಬಹುವಾರ್ಷಿಕ ಮರಗಳ ಮೇವಿನ ಬೆಳೆಗಳು ಅಂದರೆ ಮೊದಲನೇದಾಗಿ ನುಗ್ಗೆ ಸೊಪ್ಪು ಅಥವಾ ಮೊರಿಂಗಾ ಸೊಪ್ಪು ಅಂತ ಹೇಳ್ತಾರೆ. ಮಾಮೂಲಿಯಾಗಿ ನಾವು ಇದನ್ನು ಹೊಲಗದ್ದೆಗಳಲ್ಲಿ ಬದುವಿನ ಅಥವಾ ಹೊಲಗಳ ಬದಿಗಳಲ್ಲಿ ಇದನ್ನು ಬೆಳೆಯಬಹುದು. ಇದರೊಟ್ಟಿಗೆ ಅಗಸೆ ಮರ ಕೂಡ ನಾವು ಇದೇ ರೀತಿ ಬೆಳೆಯಬಹುದು. ಇದರಲ್ಲ ಇದಲ್ಲದೆ ಹೆಡ್ಜ್ ಲೂಸರ್ನ್ ಅಂತ ಇನ್ನೊಂದು ಬಹುವಾರ್ಷಿಕ ಮೇವಿನ ಮರಗಳ ಬೆಳೆಗಳಲ್ಲಿ ಬರುತ್ತದೆ. ಮೊದಲನೇದಾಗಿ ನುಗ್ಗೆ ಸೊಪ್ಪು. ನುಗ್ಗೆ ಸೊಪ್ಪನ್ನು ಇನ್ನೂ ತೀ ಒಂದು ಸುಧಾರಿತ ಒಂದು ಮೇವಿನ ನಿರ್ವಹಣೆ ಹೇಗೆ ಮಾಡ್ಬೋದು ಅಂತಂದರೆ, ಇದನ್ನು ವರ್ಷ ಪೂರ್ತಿಯಾಗಿ ನಾವು ಮೇಲೆ ಮಳೆ ನೀರಾವರಿ ಆಶ್ರಿತದಲ್ಲಿ ಬೆಳೆದರೆ ಇದರಿಂದ ಬೀಜ ಅವಶ್ಯಕತೆ ಸುಮಾರು ಹತ್ತು ಕೆ ಜಿ ಬೇಕಾಗಬಹುದು. ಈಗ ಒಂದು ಬೀಜದಿಂದ ಬೀಜಕ್ಕೆ ಒಂದರಿಂದ ಎರಡು ಅಂಗುಲ ಅಂತರದಲ್ಲಿ ಬೀಜವನ್ನು ಹಾಕಬೇಕು ಮತ್ತು ಸಾಲಿನಿಂದ ಸಾಲಿಗೆ ಒಂದೂವರೆ ಅಡಿ ಅಂದರೆ ಮೂವತ್ತರಿಂದ ಮೂವತ್ತ ಎರಡು ಅಂಗುಲದಷ್ಟು ಅಗಲವಾಗಿ ನಾವು ಸಾಲಿನಿಂದ ಸಾಲಿಗೆ ಹಾಕ್ತಾ ಹೋದರೆ ಈ ರೀತಿ ಬೆಳೆದಂಥ ಮೇವನ್ನು ಇದನ್ನು ನಾವು ಭೂಮಿಯಿಂದ ನೆಲದಿಂದ ಎರಡೂವರೆಯಿಂದ ಮೂರು ಅಡಿ ಎತ್ತರದಷ್ಟು ಬಿಟ್ಟು ಅದನ್ನು ಕಟಾವು ಮಾಡ್ತಾ ಹೋಗಬೇಕು. ಸುಮಾರು ಅರವತ್ತರಿಂದ ಅರವತ್ತು ಎಪ್ಪತ್ತೈದು ದಿವಸಕ್ಕೆ ಮೊದಲನೇ ಕಟಿಂಗ್ಗೆ ಬರುತ್ತದೆ. ನಂತರ ನಲವತ್ತರಿಂದ ಐವತ್ತು ದಿವಸದಲ್ಲಿ ಪ್ರತಿ ಕಟಿಂಗ್ ಮಾಡ್ತಾ ಹೋಗಬೇಕು. ಇದು ಪ್ರತಿ ಎಕರೆಗೆ ಸುಮಾರು ಮೂವತ್ತು ಟನ್ನಷ್ಟು ಇಳುವರಿ ಇದನ್ನು ವರ್ಷದಲ್ಲಿ ನಾವು ಪಡೆಯಬಹುದು. ಇದೇ ರೀತಿ ಬೆಳೆ ಬೆಳೆಯ ಒಂದು ಕ್ರಮ ಇದು ಅಗಸೆ. ಅಗಸೆ ಈ ಬೀಜವನ್ನು ಕೂಡ ಇದೇ ರೀತಿ ನಾವು ಬಿತ್ತಿದರೆ ಅಂದರೆ ಬೀಜದಿಂದ ಬೀಜಕ್ಕೆ ಒಂದರಿಂದ ಎರಡು ಅಂಗುಲ ಮತ್ತು ಸಾಲಿನಿಂದ ಸಾಲಿಗೆ ಒಂದೂವರೆ ಅಡಿಯಷ್ಟು ಬೀಜವನ್ನು ಹಾಕ್ತಾ ಹೋಗಬೇಕು. ಇದು ಕೂಡ ನಮಗೆ ಪ್ರತಿ ಎಕರೆಗೆ ಹತ್ತು ಕೆ ಜಿ ಬೀಜಗಳು ಬೇಕಾಗುತ್ತದೆ. ಪ್ರತಿ ಮೊದಲನೇ ಕಟಾವು ಅರವತ್ತರಿಂದ ಎಪ್ಪತ್ತೈದು ದಿವಸಕ್ಕೆ ಬರುತ್ತದೆ. ತದನಂತರ ನಲವತ್ತರಿಂದ ಐವತ್ತು ದಿವಸಕ್ಕೆ ಕಟಿಂಗ್ ಮಾಡು ಮಾಡುತ್ತಾ ಹೋಗಬೇಕು. ಇದು ಕೂಡ ನಮಗೆ ಮೂವತ್ತರಿಂದ ಮೂವತ್ತೈದು ಟನ್ನಷ್ಟು ಪ್ರತಿ ಎಕರೆಗೆ ಒಂದು ವರ್ಷದಲ್ಲಿ ಬೆಳೆ ಬೆಳೆಯಬಹುದು. ತದನಂತರ ಬರುವುದು ಹೆಡ್ಜ್ ಲೂಸರ್ನ್. ಹೆಡ್ಜ್ ಲೂಸರ್ನ್ ಇದು ಒಂದು ಎಕರೆಗೆ ಎರಡು ಕೆ ಜಿಯಷ್ಟು ಬೀಜ ಬೇಕಾಗುತ್ತದೆ. ಇದು ನಾವು ಬೀಜ ಹಾಕುವಾಗ ಇದನ್ನು ನಾವು ಒಂದು ಶೇಕಡ ಸುಮಾರು ಎಂಬತ್ತರಿಂದ ಎಂಬತ್ತೈದು ಡಿಗ್ರಿಯಷ್ಟು ಈ ಬೀಜಗಳನ್ನು ಬೇಯಿಸಿ ತದನಂತರ ಒಂದು ರಾತ್ರಿ ಇದನ್ನು ನೀರಿನಲ್ಲಿ ನೆನೆಸಿ ಬಿತ್ತುವುದು ತುಂಬ ಸೂಕ್ತ. ಇದು ಕೂಡ ಸಾಲಿನಿಂದ ಸಾಲಿಗೆ ಸುಮಾರು ಒಂದೂವರೆ ಅಡಿ ಇದು ಗ್ಯಾಪ್ ಬಿಟ್ಟು ನಾವು ಬಿತ್ತನೆ ಮಾಡುತ್ತಾ ಹೋಗಬೇಕು. ಇದು ಮೊದಲನೇ ಕಟಿಂಗಿಗೆ ಸುಮಾರು ಮೂರು ಮೂರರಿಂದ ಮೂರುವರೆ ತಿಂಗಳಿಗೆ ಮೊದಲನೇ ಕಟಿಂಗ್ ಬರುತ್ತದೆ. ತದನಂತರ ಅರರಿಂದ ಅರವತ್ತರಿಂದ ಎಪ್ಪತ್ತು ದಿವಸಕ್ಕೆ ಕಟಿಂಗ್ ಮಾಡ್ತಾ ಹೋಗಬೇಕು. ಇದರಿಂದ ನಮಗೆ ಮೂವತ್ತರಿಂದ ಮೂವತ್ತೈದು ಟನ್ನಷ್ಟು ಇಳುವರಿಯನ್ನು ಪಡೆಯಬಹುದು.
ರಾಸುಗಳಿಗೆ ಒಂದು ಭಾಗ ದ್ವಿದಳ ಮೇವು, ಮೂರು ಭಾಗ ಏಕದಳ ಹಸಿರು ಮೇವು ಬೆರೆಸಿ ನೀಡುವುದರಿಂದ ಹೆಚ್ಚಿನ ಲವಣ ಮತ್ತು ಖನಿಜಯುಕ್ತ ರುಚಿಕರ ಆಹಾರ ಸರಬರಾಜು ಮಾಡಿದಂತಾಗುತ್ತದೆ. ಅಲ್ಲದೆ ಕಡಿಮೆ ಖರ್ಚಿನಲ್ಲಿ ಉತ್ತಮ ರೀತಿಯಲ್ಲಿ ಹೈನುಗಾರಿಕೆ ನಿರ್ವಹಿಸಬಹುದಾಗಿದೆ.
ಸರಿಯಾದ ಸಮರ್ಪಕ ರೀತಿಯಲ್ಲಿ ಇದನ್ನು ಬಳಕೆ ಮಾಡುತ್ತಾ ಹೋದರೆ ಜಾನುವಾರುಗಳಿಗೆ ಅತಿ ಕಡಿಮೆ ಪ್ರಮಾಣದಲ್ಲಿ ಅಥವಾ ಕಡಿಮೆ ಖರ್ಚಿನಲ್ಲಿ ನಾವು ಹೆಚ್ಚು ಹಾಲಿನ ಇಳುವರಿಯನ್ನು ಪಡೆಯಬಹುದು. ಅಂದರೆ ಈಗಾಗಲೇ ಹೇಳಿದ ಹಾಗೆ ಕಡಿಮೆ ಪ್ರಮಾಣದಲ್ಲಿ ದ್ವಿದಳ ಧಾನ್ಯದ ಮೇವು ಅಂದರೆ ಒಂದು ಭಾಗದಷ್ಟು ಮತ್ತು ಮೂರು ಭಾಗದಷ್ಟು ದ್ವಿದಳ ಏಕದಳ ಮೇವಿನ ಪ್ರಮಾಣ ಎರಡನ್ನು ಬೆರೆಸಿ ಸಮತೋಲನ ಆಹಾರವಾಗಿ ಪೂರೈಸಿದರೆ, ಹಸಿರು ಮೇವಾಗಿ ಪೂರೈಸಿದರೆ ಇದು ಈ ಮೇವು ಇಂತಹ ಮೇವು ತುಂಬ ಜಾನುವಾರುಗಳಿಗೆ ರುಚಿಕರ, ಆರೋಗ್ಯಕರ, ಒಳ್ಳೆಯ ಆಹಾರವಾಗಿ ಪೂರೈಸುತ್ತಾ ಪೂರೈಕೆ ಆಗುತ್ತದೆ ಮತ್ತು ಹೆಚ್ಚು ಸಸಾರಜನಕವನ್ನು ದೊರಕಿಸಿಕೊಟ್ಟಂತಾಗುತ್ತದೆ. ಅಲ್ಲದೆ ಹೆಚ್ಚು ಲವಣಾಂಶ ಮತ್ತು ಖನಿಜಾಂಶಗಳನ್ನು ಕೂಡ ಇದು ಒದಗಿಸಿಕೊಡುತ್ತದೆ. ಆದ್ದರಿಂದ ಹೆಚ್ಚು ಹಸಿರು ಮೇವನ್ನು ಬೆಳೆಸಿ ನಮಗೆ ಹೆಚ್ಚು ಹೆಚ್ಚು ಇಳುವರಿ ಬರುತ್ತದೆ ಮತ್ತು ಕಡಿಮೆ ಖರ್ಚಿನಲ್ಲಿ ಲಾಭದಾಯಕ ಹೈನೋದ್ಯಮವನ್ನು ನಾವು ಹೆಚ್ಚು ಉತ್ಪಾದನೆಯನ್ನು ಉತ್ಪಾದನೆಯನ್ನು ಪಡೆಯಬಹುದು.
ಪಶುಸಂಗೋಪನೆ ವ್ಯವಸಾಯದ ಅವಿಭಾಜ್ಯ ಅಂಗ ಎಂದು ಈ ಹಿಂದೆ ಪರಿಗಣಿಸಲಾಗಿದ್ದರೂ ಈಗ ಈ ಒಂದು ಕ್ಷೇತ್ರ ಸ್ವತಂತ್ರ ಉದ್ಯಮವಾಗಿ ಬೆಳೆಯುತ್ತಿದೆ. ಹೈನುಗಾರಿಕೆ ರಾಜ್ಯದಲ್ಲಿ ಒಂದು ವಿಶೇಷ ಸ್ಥಾನವನ್ನೇ ಪಡೆದಿದೆ. ಹಾಲು ಉತ್ಪಾದನೆ ಒಂದರಿಂದಲೇ ಸಹಸ್ರಾರು ರೈತ ಕುಟುಂಬಗಳು ಜೀವನೋಪಾಯವನ್ನ ಕಂಡುಕೊಂಡಿವೆ. ಜೀವನಾಧಾರವಾಗಿರುವ ಹಸುಗಳು ಕಾಯಿಲೆ ಬಿದ್ದಾಗ ಆಗುವ ನಷ್ಟ ಅಪಾರ. ಜಾನುವಾರುಗಳನ್ನು ಬಾಧಿಸುವ ಹಲವು ರೋಗಗಳಲ್ಲಿ ಥೈಲೇರಿಯೋಸಿಸ್ ಒಂದು ವಿಭಿನ್ನವಾದಂತಹ ಕಾಯಿಲೆ. ಇದು ಮಲೇರಿಯಾ ರೀತಿಯ ಜ್ವರವಾಗಿದ್ದು, ಇದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಬೆಂಗಳೂರಿನ ಹೆಬ್ಬಾಳದಲ್ಲಿರುವ ಪಶುವೈದ್ಯಕೀಯ ಮಹಾವಿದ್ಯಾಲಯದ ಪ್ರಾಧ್ಯಾಪಕರು ಹಾಗೂ ಪರೋಪಜೀವಿಶಾಸ್ತ್ರ ವಿಭಾಗದ ಮುಖ್ಯಸ್ಥರಾದ ಡಾಕ್ಟರ್ ಪ್ಲಾಸಿಡ್ ಡಿಸೋಜಾ ಅವರು ತಿಳಿಸ್ತಾ ಇದ್ದಾರೆ.
ಇವಾಗ ನಮ್ಮಲ್ಲಿ ಈ ಹಸುಗಳು ಎಷ್ಟು ಮಹತ್ವ ಪಡೆದಿದೆ ಅಂದರೆ ಗ್ರಾಮೀಣ ಅಭಿವೃದ್ಧಿಯಲ್ಲಿ, ಆಮೇಲೆ ಹಾಲು ಉತ್ಪಾದನೆ, ಆಮೇಲೆ ಜೀವನದಲ್ಲಿ ಅದು ಒಂದು ಬಹಳ ಮುಖ್ಯವಾದದ್ದು. ಆದುದರಿಂದ ನಾವು ಅದಕ್ಕೆ ಎಷ್ಟು ಒಳ್ಳೆಯದಾಗಿ ನೋಡ್ಕೊಳ್ತೀವೋ ಅಷ್ಟು ನಮಗೆ ಉತ್ಪಾದನೆಯೂ ಆಗುತ್ತೆ, ನಮ್ಮ ಬದುಕಿಗೂ ಚೆನ್ನಾಗಾಗುತ್ತೆ. ಇವಾಗ ಈ ಹಸುಗಳಲ್ಲಿ ಬರುವಂಥ ಕಾಯಿಲೆ ತುಂಬ ಇದೆ. ಅದರಲ್ಲಿ ಈ ಪರೋಪಜೀವಿಗಳದ್ದು ಒಂದು ಮುಖ್ಯವಾದದ್ದು. ಅದು ಈ ಹುಳಗಳಾಗಲಿ, ಆಮೇಲೆ ಈ ರಕ್ತದಲ್ಲಿ ಆಗಲಿ ಇರುವ ಪರೋಪಜೀವಿಗಳಾಗಲಿ ನಮಗೆ ಭಾಳ ತೊಂದರೆ ಮಾಡ್ತವೆ. ಈ ಪರೋಪಜೀವಿಗಳಲ್ಲಿ ಈ ರಕ್ತದಲ್ಲಿ ಆಗುವಂಥದ್ದು ಒಂದು ಥೈಲೇರಿಯಾ ಅನ್ನುವ ಪರೋಪಜೀವಿ ಇದೆ. ಅದು ಈ ಮನುಷ್ಯರಲ್ಲಿ ಹೇಗೆ ಮಲೇರಿಯಾ ಅನ್ನುವ ಕಾಯಿಲೆ ಇದೆಯೋ ಅದೇ ಥರ ಈ ಹಸುಗಳಲ್ಲಿ ಥೈಲೇರಿಯೋಸಿಸ್ ಅನ್ನುವ ಕಾಯಿಲೆ ತುಂಬ ಎಲ್ಲ ಕಡೆಯೂ ಇದೆ.
ಈ ಕಾಯಿಲೆ ಈ ಹಸುಗಳಲ್ಲಿ ಕಾಯಿಲೆನೂ ಉಂಟು ಮಾಡುತ್ತೆ, ಉತ್ಪಾದನೆಯೂ ಕಡಿಮೆ ಮಾಡುತ್ತೆ. ಆಮೇಲೆ ಚಿಕಿತ್ಸೆ ಮಾಡದೆ ಬಿಟ್ಟರೆ ಹಸುಗಳು ಸಾಯಬಹುದು. ಈ ಕಾಯಿಲೆ ತುಂಬ ಹಳೆಯ ಕಾಯಿಲೆ, ಅಂದರೆ ನೂರ ಹತ್ತು ವರ್ಷಗಳ ಹಿಂದೆ ಇದು ಕಂಡುಹಿಡಿದಿದ್ದು. ಆಮೇಲೆ ರಾಬರ್ಟ್ ಕಾಚ್ ಅನ್ನೋರು, ಅವ್ರಿಗೆ ಈ ನೊಬೆಲ್ ಪ್ರಶಸ್ತಿ ಕೂಡ ಸಿಕ್ಕಿದೆ ಈ ಕಾಯಿಲೆ ಕಂಡು ಹಿಡ್ದಿದ್ದಕ್ಕೆ. ನಮ್ಮ ಭಾರತ ದೇಶದಲ್ಲೇ ಉತ್ತರ ಪ್ರದೇಶದಲ್ಲಿ ಬ್ರಿಟಿಷ್ ಸೈಂಟಿಸ್ಟು ಆಲ್ಫ್ರೆಡ್ ಲಿಂಗಾರ್ಡ್ ಅನ್ನೋರು ಅವರು ಇದನ್ನು ಆವಾಗಲೇ ನಮಗೆ ತಿಳಿಯಪಡಿಸಿದ್ದಾರೆ. ಆದರೆ ಈ ಕಾಯಿಲೆ ನಮ್ಮ ವಿದೇಶಿ ಹಸುಗಳಲ್ಲೂ ಮಿಶ್ರತಳಿಗಳಲ್ಲಿ ಜಾಸ್ತಿ ಇರುವ ಕಾಯಿಲೆ. ಆದುದರಿಂದ ಒಂದು ನಲ್ವತ್ತ ಐವತ್ತು ವರ್ಷಗಳ ಹಿಂದೆ ನಮ್ಮ ಕರ್ನಾಟಕ ರಾಜ್ಯದಲ್ಲೂ ಆಮೇಲೆ ಭಾರತ ದೇಶದಲ್ಲೂ ಈ ಕಾಯಿಲೆ ತುಂಬ ಜಾಸ್ತಿ ಆಯಿತು. ಆವಾಗ ಈ ಕಾಯಿಲೆಗೆ ಮದ್ದು ಇರಲಿಲ್ಲ, ಔಷಧಿನೂ ಇರಲಿಲ್ಲ, ಲಸಿಕೆನೂ ಇರಲಿಲ್ಲ. ಆಮೇಲೆ ತುಂಬ ಶ್ರಮಪಟ್ಟು ಇವಾಗ ಎರಡೂ ಇದೆ. ಈ ಕಾಯಿಲೆ ಹೇಗೆ ಅಂದರೆ ಈ ಉಣ್ಣೆಗಳಿಂದ ಹರಡಲಾಗುವ ಕಾಯಿಲೆ. ಈ ಉಣ್ಣೆಗಳು ಕಚ್ಚಿ ಈ ಹಸುಗಳಿಗೆ ಒಂದು ಹಸುರಿಂದ ಇನ್ನೊಂದು ಹಸುಗೆ ಈ ಕಾಯಿಲೆನ ಉಂಟು ಮಾಡುತ್ತೆ. ಆಮೇಲೆ ಈ ಪರೋಪಜೀವಿ ರಕ್ತದಲ್ಲಿ ಹೋಗಿ ಇಡೀ ಶರೀರಕ್ಕೆ ತೊಂದರೆ ಮಾಡುತ್ತೆ. ಹಾಗೆ ಬಿಟ್ಟರೆ ಹಸುಗಳು ಸಾಯ್ಬೋದು. ಇದೇನು ಲಕ್ಷಣಗಳು ಅಂದರೆ ಈ ಕಾಯಿಲೆದು ಮುಂಚೆ ಮೇವು ತಿನ್ನೋದು ಬಿಡುತ್ತೆ, ಆಮೇಲೆ ಜ್ವರ ಬರುತ್ತೆ, ಆಮೇಲೆ ಮಂಕಾಗುತ್ತೆ, ಉಸಿರು ಬಿಡೋಕ್ಕೆ ಕಷ್ಟ ಆಗುತ್ತೆ. ಆಮೇಲೆ ನಮ್ಗೆ ಹೇಗೆ ಗೊತ್ತಾಗುತ್ತೆ ಅಂದರೆ ಈ ಕಾಯಿಲೆ ಜ್ವರ ತುಂಬ ಜಾಸ್ತಿ ಆಗುತ್ತೆ. ಆವಾಗ ಈ ಹಸುಗಳು ಮಂಕಾಗ್ತವೆ. ಆಮೇಲೆ ಈ ಲಕ್ಷಣ ಏನು ಅಂದರೆ ಈ ಗಡ್ಡೆ ಥರ ಇಡೀ ಜಾಗದಲ್ಲಿ ಬೇರೆ ಬೇರೆ ಜಾಗದಲ್ಲಿ ಗಡ್ಡೆಗಳ ಥರ ಈ ಲಿಂಫ್ ನೋಡ್ಸ್ ಅನ್ನೋದು ಊತ ಆಗುತ್ತೆ. ಅದು ತ ಮುಟ್ಟಿ ನೋಡಿದ ತಕ್ಷಣವೇ ಗೊತ್ತಾಗುತ್ತೆ ಈ ಜ ಪಶುವೈದ್ಯರಿಗೆ. ಈ ಗಡ್ಡೆಗಳು ಈ ಕಂಕಳಲ್ಲಿ ಇರೋ ಜಾಗದಲ್ಲಿ ಚೆನ್ನಾಗಿ ಕಾಣಿಸ್ಕೊಳ್ಳುತ್ತವೆ, ಭಾಳ ದೊಡ್ಡದಾಗೂ ಇರುತ್ತೆ, ಕೈಗೆ ಸಿಗುತ್ತೆ. ಆ ಥರ ಆಗುವಾಗಲೇ ಈ ಕಾಯಿಲೆ ಇದೆ ಅಂತ ಖಂಡಿತ ಗೊತ್ತಾಗುತ್ತೆ. ಅದು ರಕ್ತ ಪರೀಕ್ಷೆ ಮಾಡೋಕ್ಕೆ ಮುಂಚೆನೇ ಗೊತ್ತಾಗುತ್ತೆ. ಬೇಗದಲ್ಲಿ ನಾವು ಶುರುವಲ್ಲೇ ಈ ಕಾಯಿಲೆಗೆ ನಾವು ಔಷಧಿ ಕೊಟ್ಟರೆ ಬೇಗ ವಾಸಿಯಾಗುತ್ತೆ, ಒಂದೆರಡು ದಿವಸದಲ್ಲೇ ವಾಸಿಯಾಗುತ್ತೆ. ಜಾಸ್ತಿ ದಿವಸ ಬಿಟ್ಟರೆ ಏನಾಗುತ್ತೆ ಅಂದರೆ ನಾಲ್ಕೈದು ದಿವಸ ಬಿಟ್ಟರೆ ಜಾಸ್ತಿ ಲಕ್ಷಣಗಳು ಕಾಣಿಸ್ತವೆ. ಆಮೇಲೆ ಹಸುಗಳನ್ನ ಉಳಿಸೋದು ಕಷ್ಟ ಆಗುತ್ತೆ. ಯಾಕಂದರೆ ಜಾಸ್ತಿ ಕಾಯಿಲೆ ಬಿಟ್ಟರೆ ಈ ಕಾಯಿಲೆ ದೂರ ಹೋಗುತ್ತೆ. ಆಮೇಲೆ ಈ ಹಸುಗಳು ಉಳಿದ್ರೂ ಕೂಡ ಅದರದ್ದು ಹಾಲು ಉತ್ಪಾದನೆ ಆಗಲಿ, ಬೆಳವಣಿಗೆ ಆಗಲಿ, ಹಸುಗಳು ಕರು ಹಾಕುವುದಾಗಲಿ ಎಲ್ಲ ತೊಂದರೆ ಆಗುತ್ತೆ. ಸೊ ಇದು ಉಣ್ಣೆಗಳಿಂದ ಬರುವುದರಿಂದ ನಾವು ಏನು ಮಾಡಬೇಕು ಅಂದರೆ ಈ ಉಣ್ಣೆಗಳು ಮುಂಚೆ ನಾವು ಅದನ್ನು ನಿವಾರಿಸ್ಕೋಬೇಕಾಗುತ್ತೆ. ಇದಕ್ಕೆ ಮೂರು ಥರದ್ದು ಇದು ನೋಡ್ಕೋಬಹುದು ನಾವು. ಒಂದು ಚಿಕಿತ್ಸೆ. ಚಿಕಿತ್ಸೆ ಅಂದರೆ ಬಂದ ತಕ್ಷಣವೇ ಈ ಡಾಕ್ಟ್ರ್ ಹತ್ರ ಕರ್ಕೊಂಡೋಗಿ ಔಷಧಿ ಕೊಡಿಸಿದ್ರೆ, ಒಂದು ಔಷಧಿ ಇದೆ, ಅದು ಡಾಕ್ಟ್ರುಗಳು ಬೇಗ ಕೊಟ್ಟರೆ ಅದು ಅದರಿಂದನೇ ಸ ಇದು ಸರಿಯಾಗುತ್ತೆ ಮೂರು ದಿವಸಕ್ಕೆ. ಮಾಮೂಲಿ ಎಲ್ಲ ಜ್ವರಗಳಿಗೂ ಕೊಡುವ ಔಷಧಿ ಟೆಟ್ರಾಸೈಕ್ಲಿನ್ ಅನ್ನೋದು. ಆದರೆ ಅದು ಜಾಸ್ತಿ ಆದರೆ ಅದಕ್ಕೆ ಒಂದು ಔಷಧಿ ಇದೆ, ಇದು ಇವಾಗ ಎಲ್ಲ ಕಡೆನೂ ಸಿಗುತ್ತೆ. ಬೆಲೆ ಜಾಸ್ತಿ ಆದ್ರೂ ಅದು ಒಂದು ಸರಿ ಕೊಟ್ಟರೆ ಆ ಕಾಯಿಲೆ ಸರಿಯಾಗುತ್ತೆ. ಅದ್ರ ಜೊತೆ ಪಶು ವೈದ್ಯರು ಏನು ಮಾಡ್ತಾರೆ ಅಂದರೆ, ಅದು ರಕ್ತದ ಕಾಯಿಲೆ ಆಗೋದ್ರಿಂದ ಅದಕ್ಕೆ ಟಾನಿಕ್ಕು ಕೊಡ್ತಾರೆ. ಈ ಟಾನಿಕ್ ಆಗಲಿ, ಇವು ಗ್ಲೂಕೋಸು ಡ್ರಿಪ್ಪು ಅಂಥದ್ದು ಆಗಲಿ, ಒಂದೊಂದು ಸರಿ ಡಾಕ್ಟರ್ಗಳು ಅದು ನೋಡಿ ರಕ್ತ ಇದು ಕೂಡ ಕೊಡ್ಬೋದು, ಅಂಥದ್ದು ಪರಿಹಾರ ಇದೆ ಅದಕ್ಕೆ. ಇನ್ನೊಂದು ಏನಂದರೆ, ಇವಾಗ ಉಣ್ಣೆಗಳು ಒಂದು ಇಲ್ಲ ಭಾಳ ಎಷ್ಟಿದ್ರೂ ಸಾಕು, ಈ ಒಂದು ಉಣ್ಣೆಯಿಂದನೂ ಈ ಹರಡ್ಬೋದು. ಆದ್ದರಿಂದ ಒಂದು ಉಣ್ಣೆ ಇದೆ, ಎರಡು ಉಣ್ಣೆ ಇದೆ ಅಂತ ಅದಕ್ಕೆ ಚಿಕ್ಕ ಇದು ನೀವೇನು ಮಾಡದೇ ಇದ್ದರೆ ಆ ಉಣ್ಣೆಗಳಿಂದನೇ ತೊಂದರೆ ಬರುವುದು. ಅದಕ್ಕೆ ಈ ಉಣ್ಣೆಗಳಿಗೂ ಔಷಧಿ ಇದೆ. ಈ ಕೀಟನಾಶಕ ಔಷಧಿಗಳು ಭಾಳ ಇದೆ, ಡೆಲ್ಟಾ ಮೆಥ್ರಿನ್ನು, ಫ್ಲೂ ಮೆಥ್ರಿನ್ನು ಅಂಥದ್ದು, ಆಮೇಲೆ ಸೈಪರ್ ಮೆಥ್ರಿನ್, ತುಂಬ ಔಷಧಿ ಸಿಗುತ್ತೆ. ಅದನ್ನು ಈ ಹಸುವಿಗೆ ಹಾಕಿ ಸ್ನಾನ ಮಾಡಿಸಿದ್ರೆ ಉಣ್ಣೆಗಳೆಲ್ಲ ಹೋಗ್ತವೆ. ಅದು ಒಂದು ರೀತಿಯಲ್ಲಿ ನಾವು ಪರಿಹಾರ ಮಾಡ್ಬೋದು. ಇನ್ನೊಂದು ಏನಂದರೆ, ನಮ್ಮ ಭಾರತ ದೇಶದಲ್ಲಿ ಕರ್ನಾಟಕದಲ್ಲೂ ಕೂಡ ನಮಗೆ ಒಂದು ಲಸಿಕೆ ಇದೆ. ಈ ಲಸಿಕೆ ಇಂಡಿಯನ್ ಇಮ್ಯುನಾಲಜಿಕಲ್ಸ್ನವರು ರಕ್ಷಾ ಟಿ ಅಂತ ಮಾಡಿದ್ದಾರೆ. ಈ ಲಸಿಕೆ ಆರು ತಿಂಗಳ ನಂತರ ಯಾವಾಗಾದರೂ ಕೊಡ್ಬೋದು. ಅದು ಇಡೀ ಜೀವನ ಪೂರ್ತಿ ಅದಕ್ಕೆ ತೊಂದರೆ ಆಗಲ್ಲ. ಈ ಲಸಿಕೆ ಜಾಸ್ತಿ ಬೆಲೆನೂ ಅಲ್ಲ. ಈ ಕರ್ನಾಟಕ ಹಾಲು ಮಂಡಳಿನವರು ಎಲ್ಲ ಕಡೆ ಕೊಡ್ತಾರೆ. ಅದು ನೂರು ರೂಪಾಯಿ ಒಳಗಡೆ ಒಂದು ಲಸಿಕೆ ಕೊಡ್ಬೋದು. ಆದರೆ ಈ ನಾವು ಅದು ಕಾಯಿಲೆ ಬಂದ ಮೇಲೆ ಟ್ರೀಟ್ಮೆಂಟ್ ಕೊಡಬೇಕು ಅಂದರೆ ಸಾವಿರ ರೂಪಾಯಿಗಿಂತ ಜಾಸ್ತಿ ಆಗುತ್ತೆ ಒಂದೇ ಇಂಜೆಕ್ಷನು. ಅದಕ್ಕೆ ಇದನ್ನು ನಾವು ಲಸಿಕೆ ಮೂಲಕ ಅದನ್ನು ಬರದೇ ಇರೋ ಥರ ನೋಡಿಕೊಳ್ಳುವುದೇ ನಮ್ಮ ಕರ್ತವ್ಯ ಆಗುತ್ತೆ. ಈ ಥೈಲೇರಿಯೋಸಿಸ್ ಅನ್ನೋದು ನಮ್ಮಲ್ಲಿ ಥೈಲೇರಿಯಾ ಆನ್ಯುಲೇಟಾ ಅನ್ನುವ ಒಂದು ಪರೋಪಜೀವಿ ಉಂಟು ಮಾಡುತ್ತೆ. ಇನ್ನೊಂದು ಇದೆ ಥೈಲೇರಿಯಾ ಓರಿಯೆಂಟಾಲಿಸ್ ಅಂತ. ಆದರೆ ಅದು ಅಷ್ಟು ತೊಂದರೆ ಕೊಡಲ್ಲ, ಅದು ಉಣ್ಣೆಗಳಿಂದನೇ ಬರುವುದು. ಆಮೇಲೆ ಅದಕ್ಕೆ ಪರಿಹಾರ ಬೇಗ ಆಗುತ್ತೆ, ಔಷಧಿ ಚಿಕಿತ್ಸೆನೂ ಬೇಗ ಮಾಡ್ಬೋದು. ಆದರೆ ಈ ಥೈಲೇರಿಯಾ ಆನ್ಯುಲೇಟಾ ಅನ್ನುವುದು, ಥೈಲೇರಿಯೋಸಿಸ್ ಮಾಡುವುದು, ಮಲೇರಿಯಾ ಅಂತ ಕಾಯಿಲೆ, ಅದನ್ನು ನಾವು ತಡೆಗಟ್ಟಿದ್ರೆ ನಮಗೆ ಉತ್ಪಾದನೆಗಾಗಲಿ ಆರೋಗ್ಯಕ್ಕಾಗಲಿ ಒಳ್ಳೆಯದು. ಈ ಥೈಲೇರಿಯೋಸ್ ರೋಗಕ್ಕೆ ಔಷಧಿ ಭೂಪಾರಕೋನ್ ಅನ್ನೋದು ಕೊಡುವುದು, ಅದು ಮೂರ್ನಾಲ್ಕು ಕಂಪನಿ ಭಾರತ ದೇಶದಲ್ಲಿ ಮಾಡ್ತಾರೆ. ಅದು ಒಂದೇ ಸರಿ ಕೊಟ್ಟರೆ ಅದೇನಾಗುತ್ತೆ ಅಂದರೆ ಎರಡು ಮೂರು ದಿವಸದಲ್ಲೇ ವಾಸಿ ಆಗೋಕ್ಕೆ ಶುರುವಾಗುತ್ತೆ, ಮೇವು ತಿನ್ನುತ್ತೆ, ಕಾಯಿಲೆ ಸರಿಯಾಗುತ್ತೆ. ಅದ್ರ ಜೊತೆ ಟಾನಿಕ್ಕು ಕೊಡ್ತಾರೆ ಡಾಕ್ಟ್ರು, ಅದನ್ನು ಕೊಡಿಸಿಸ್ಕೊಂಡ್ರೆ ನೀವು ಒಳ್ಳೆಯದು. ಸೊ ಇವಾಗ ಥೈಲೇರಿಯೋಸಿಸ್ ಬಗ್ಗೆ ನಾವು ಈ ಕಾಯಿಲೆ ಬಗ್ಗೆ ತಿಳ್ಕೊಂಡ್ಮೇಲೆ ನಾವೇನು ಮಾಡಬೇಕು ಅಂತ ನಿಮಗೆ ಗೊತ್ತಿರುತ್ತೆ. ಆದ್ರೂ ಈ ಹಸು ಆಮೇಲೆ ದನಗಳ ಆರೋಗ್ಯವನ್ನು ನೀವು ಕಾಪಾಡುವುದು ನಿಮ್ಮ ಕರ್ತವ್ಯ. ಅಂದರೆ ಅದಕ್ಕೆ ಒಳ್ಳೆ ಆಹಾರ ಕೊಡುವುದು, ಆಮೇಲೆ ಅದನ್ನು ಶುದ್ಧವಾಗಿ ಇಟ್ಕೊಳ್ಳುವುದು, ವಾತಾವರಣ ಶುದ್ಧವಾಗಿ ಇಟ್ಕೊಳ್ಳುವುದು, ಆಮೇಲೆ ಈ ಉಣ್ಣೆಗಳು ಬರದೇ ಇರೋ ಥರ ನೋಡ್ಕೋಬೋದು. ಯಾಕಂದರೆ ಮೇವಿಸುವಾಗ ಉಣ್ಣೆಗಳು ಬರ್ತವೆ. ಜಾಸ್ತಿ ಉಣ್ಣೆ ಇದ್ದರೆ ನಿಮ್ಗೆ ಕಂಡು ಬಂದರೆ ಅದನ್ನು ನೀವು ಈ ಔಷಧಿ ಮೂಲಕ ನಿವಾರಿಸ್ಕೊಳ್ಳಿ. ಅದೇ ಥರ ನೀವು ಎಚ್ಚರಿಕೆಯಿಂದ ಇದ್ದರೆ ಈ ಕಾಯಿಲೆನ ತಡೆಗಟ್ಟಬಹುದು. ಆಮೇಲೆ ಬಂದ ತಕ್ಷಣವೇ ನೀವು ಅದಕ್ಕೆ ಚಿಕಿತ್ಸೆ ಕೊಟ್ಟು ಪಶುವೈದ್ಯರ ಹತ್ರ ಕರ್ಕೊಂಡೋಗಿ ನೀವು ಮಾಡಿಸಿದ್ರೆ ನಿಮಗೂ ಒಳ್ಳೆಯದು, ಈ ದನಗಳಿಗೂ ಆರೋಗ್ಯಕ್ಕೂ ಒಳ್ಳೆಯದು. ಆಮೇಲೆ ಈ ಲಕ್ಷಣಗಳು ನೀವು ನೋಡಿದ ತಕ್ಷಣವೇ ನಿಮಗೆ ಗೊತ್ತಾಗಬೇಕು. ಅದನ್ನು ನೀವು ಔಷಧಿ ಕೊಡಿಸ್ಬೇಕಾಗುತ್ತೆ. ಅಂದರೆ ಈ ಗಡ್ಡೆ ಬರುವುದು ಕಂಕಳಲ್ಲಿ, ಆಮೇಲೆ ಜ್ವರ ಬರುವುದು, ಮೇವು ತಿನ್ನದೇ ಇರುವುದು, ಆಮೇಲೆ ಉಸಿರು ಜೋರಾಗಿ ಬಿಡುವುದು, ಒಂದೊಂದು ಸರಿ ಜೊಳ್ಳು ಕೂಡ ಸುರಿಸುತ್ತೆ ಜಾಸ್ತಿ, ಆಮೇಲೆ ಕಣ್ಣಲ್ಲಿ ನೀರು ಬರುತ್ತೆ. ಇಂಥದ್ದೆಲ್ಲ ನೋಡಿದ ತಕ್ಷಣವೇ ನೀವು ಎಚ್ಚರಿಕೆಯಿಂದ ಇರಿ. ಆವಾಗ ಥೈಲೇರಿಯೋಸಿಸ್ನ ನೀವು ಚೆನ್ನಾಗಿ ಅದನ್ನು ತಡೆಗಟ್ಬೋದು. ಲಕ್ಷಣಗಳು ನೀವು ನೋಡಿದ ತಕ್ಷಣವೇ ನೀವು ಚಿಕಿತ್ಸೆ ಪಡೆಯೋಕ್ಕೆ ಪಶುವೈದ್ಯರ ಹತ್ರ ಹೋದರೆ ಒಳ್ಳೆಯದು. ನೀವು ಹಾಗೆ ಬಿಟ್ಟು ಅದು ಒಂದು ವಾರ ವಾರದ ನಂತರ ಜಾಸ್ತಿ ಜ್ವರ ಮಿಕ್ಕಿದಾದಮೇಲೆ ಹೋದರೆ ನಿಮಗೆ ಚಿಕಿತ್ಸೆ ಕೊಟ್ಟರು ಏನು ಉಪಯೋಗ ಆಗಲ್ಲ, ಹಸು ಸಾಯಲೂಬಹುದು. ಆದ್ದರಿಂದ ಎಚ್ಚರಿಕೆಯಿಂದ ನೀವು ಈ ಲಕ್ಷಣಗಳು ಕಾಣಿಸಿದ ತಕ್ಷಣವೇ, ಅಂದರೆ ಜ್ವರ, ಈ ಊತ, ಆಮೇಲೆ ಉಸಿರು ಬಿಡುವುದು ಜಾಸ್ತಿ, ಆಮೇಲೆ ಮೇವು ತಿಂದೇ ಇರುವುದು, ಮಂಕಾಗಿರುವುದಿದ್ದರೆ ಈ ಲಕ್ಷಣ ಕಾಣಿಸಿದ ತಕ್ಷಣವೇ ನೀವು ಪಶುವೈದ್ಯರನ್ನು ಭೇಟಿ ಮಾಡಿ.